ಕೆಜಿಎಫ್ ನಂತರ ಇದೀಗ ನಿರೀಕ್ಷೆಗಳ ತುದಿಯಲ್ಲಿ ಇರುವ ಸಿನಿಮಾ ಟಾಕ್ಸಿಕ್. ಈ ಸಿನಿಮಾಗೆ ಆರಂಭದಲ್ಲಿ ಸಂಗೀತ ಸಂಯೋಜಕರಾಗಿ ರವಿ ಬಸ್ರೂರ್ ಅವರ ಹೆಸರು ಬಹಿರಂಗವಾಗಿತ್ತು. ಕೆಜಿಎಫ್, ಸಲಾರ್ ಚಿತ್ರಗಳಲ್ಲಿ ಅವರು ನೀಡಿದ ಸ್ಪೆಷಲ್ ಬಿಜಿಎಂ ಈಗಲೂ ಜನರ ಮನಸ್ಸಿನಲ್ಲಿ ಪ್ರತಿಧ್ವನಿಸುತ್ತಿದೆ. ಆದರೆ ಇತ್ತೀಚೆಗೆ ಕೇಳಿಬರುತ್ತಿರುವ ಸುದ್ದಿ ಟಾಕ್ಸಿಕ್ ಚಿತ್ರಕ್ಕೆ ರವಿ ಬಸ್ರೂರ್ ಅಲ್ಲ, ಅನಿರುದ್ಧ್ ರವಿಚಂದ್ರನ್ ಸಂಗೀತ ಮಾಡಲಿದ್ದಾರೆ ಎಂಬುದಾಗಿದೆ. ಇದು ಕೇಳುತ್ತಿದ್ದಂತೆ ಅಭಿಮಾನಿಗಳಲ್ಲಿ ಚರ್ಚೆ ಶುರುವಾಗಿದೆ. ಯಾರು ಬೇಕು ಎಂಬುದು ಸಿಕ್ಕಾಪಟ್ಟೆ ಪ್ರಶ್ನೆ. ಕೆಲವರಿಗೆ ರವಿ ಬಸ್ರೂರ್ನ ಮ್ಯಾಜಿಕ್ ಬೇಕು ಎನ್ನುವುದು. ಇನ್ನು ಕೆಲವರು ಅನಿರುದ್ಧನ ಎನರ್ಜಿ, ಯೂತ್ಫುಲ್ ಬಿಜಿಎಮ್ಸ್ ಕಡೆ ತಿರುಗಿದ್ದಾರೆ. ಯಶ್ ಮತ್ತೊಮ್ಮೆ ಮ್ಯಾಸ್ ಎಂಟ್ರಿ ಕೊಡಲಿರುವ ಟಾಕ್ಸಿಕ್ ಚಿತ್ರದಲ್ಲಿ ಎಡಿಟಿಂಗ್, ಬಿಜಿಎಂ ಕೂಡ ವಿಶೇಷವಾಗಿ ಕಾಣಬೇಕಾಗುತ್ತೆ. ಈ ಬಗ್ಗೆ ಇನ್ನೂ ಅಧಿಕೃತ ಘೋಷಣೆ ಹೊರಬಿದ್ದಿಲ್ಲ. ಚಿತ್ರದ ತಂಡ ಯಾವ ಸಂಗೀತ ಕೊನೆಗೆ ಆಯ್ಕೆ ಮಾಡುತ್ತೆಂಬುದು ಕಾಯಬೇಕಿದೆ.